ಹುಕ್ಕೇರಿ ನಗರದಲ್ಲಿ ಸ್ವಾಭಿಮಾನಿ ಪೆನಲ್ ಭರ್ಜರಿ ಮತಯಾಚನೆ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸುತ್ತಿರುವ ಸ್ವಾಭಿಮಾನಿ ಪೆನಲ್ ಅಭ್ಯರ್ಥಿಗಳ ಪರವಾಗಿ ಭರ್ಜರಿ ಮತಯಾಚನೆ ನಡೆಯಿತು. ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ವೇಳೆ ಅಭ್ಯರ್ಥಿಗಳಾದ ಶ್ರೀ ಮಹಾವೀರ್ ನಿಲಜಗಿ ಹಾಗೂ ಶ್ರೀಮತಿ ಮಹಬೂಬಿ ಗೌಸ್ ನಾಯ್ಕವಾಡಿ ಇವರ ಜೊತೆಗೆ ಸಂಜು ನಿಲಜಗಿ, ಪ್ರಜ್ವಲ್ ನಿಲಜಗಿ, ಲಾಜಂ ನಾಯಕ್ವಾಡಿ ಹಾಗೂ ಜಾವೇದ್ ನಾಯಕ್ವಾಡಿ ಮನೆ ಮನೆಗೆ ಭೇಟಿ ನೀಡಿ ಮತದಾರರನ್ನ ಮನವರಿಕೆ ಮಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಗಲ್ಲಿಗಳಲ್ಲಿ ಜನರು ಪ್ರಸ್ತಾಪಿಸಿದ ಸಮಸ್ಯೆಗಳನ್ನ ಆಲಿಸಿದ ಮಹಾವೀರ್ ನಿಲಜಗಿ ಅವರು, ನಾವು ಒಟ್ಟಾಗಿ ಕೂಡಿ ಇವುಗಳನ್ನ ಬಗೆಹರಿಸುತ್ತೇವೆ. ಸ್ವಾಭಿಮಾನಿ ಪೆನಲ್ ಶ್ರೀ ರಮೇಶ್ ಕತ್ತಿ, ಶ್ರೀ ಎ ಬಿ ಪಾಟೀಲ್ ಹಾಗೂ ಜನಪ್ರಿಯ ಶಾಸಕರಾದ ನಿಖಿಲ್ ಕತ್ತಿ ಅವರ ನೇತೃತ್ವದಲ್ಲಿ ನಮ್ಮನ್ನ ಅಭ್ಯರ್ಥಿಗಳನ್ನಾಗಿ ಆಯ್ಕೆ ಮಾಡಲಾಗಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಹಕಾರಿ ಕ್ಷೇತ್ರ, ಶಿಕ್ಷಣ, ಹಣಕಾಸು ಹಾಗೂ ಪುರಸಭೆಯಲ್ಲಿ ಸಮಾಜ ಸೇವಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇದೇ ನಂಬಿಕೆಯಿಂದ ಈ ಬಾರಿಯೂ ನಿಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಆಶೀರ್ವದಿಸಿ ಎಂದು ಕರೆ ನೀಡಿದರು. ಅಭ್ಯರ್ಥಿ ನಾಯ್ಕವಾಡಿ ಅವರು ಕೂಡ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಚುನಾವಣೆಯಲ್ಲಿ ನಮ್ಮ ಸ್ವಾಭಿಮಾನಿ ಪೆನಲ್ ಅಭ್ಯರ್ಥಿಗಳಿಗೆ ಬೆಂಬಲ ನೀಡಿ ನಿಮ್ಮ ಮತವನ್ನ ನೀಡಿ ಆಶೀರ್ವದಿಸಬೇಕು ಎಂದು ಮನವಿ ಮಾಡಿದರು. ಹುಕ್ಕೇರಿ ನಗರದ ಗಣ್ಯರು, ಮುಖಂಡರು ಹಾಗೂ ಯುವಕರು ಮತಯಾಚನೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಭರ್ಜರಿ ಬೆಂಬಲ ವ್ಯಕ್ತಪಡಿಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ಬರುವ ಇಪ್ಪತ್ತೆಂಟರಂದು ನಡೆಯುವ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ಸನ್ಮಾನ್ಯ ರಮೇಶಣ್ಣ ಕತ್ತಿ ಹಾಗೂ ಸನ್ಮಾನ್ಯ ಎ ಬಿ ಪಾಟೀಲ್ ಹಾಗೂ ಹುಕ್ಕೇರಿಯ ಜನಪ್ರಿಯ ಶಾಸಕರಾದ ನಿಖಿಲಣ್ಣ ಕತ್ತಿಯವರ ಸ್ವಾಭಿಮಾನ ಪ್ಯಾನಲ್ದಿಂದ ನಾವು ಒಟ್ಟು ಒಂಬತ್ತು ಜನ ಸಾಮಾನ್ಯ ಕ್ಷೇತ್ರದಿಂದ, ಇಬ್ಬರು ಮಹಿಳಾ ಕ್ಷೇತ್ರದಿಂದ, ಅ ಮತ್ತು ಬ ವರ್ಗದಿಂದ ಹಾಗೂ ಪರಿಶಿಷ್ಟ ಪಂಗಡ ಹಾಗೂ ಪರಿಶಿಷ್ಟ ಜಾತಿಯಿಂದ ಒಟ್ಟು ಹದಿನಾರು ಜನರು ನಾವು ಈ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಹಾಗೂ ಎ ಬಿ ಪಾಟೀಲ್ ಅವರ ಪ್ಯಾನೆಲ್ದಿಂದ ಸ್ಪರ್ಧೆ ಮಾಡಿದ್ದು. ಆ, ಹುಕ್ಕೇರಿ ತಾಲೂಕಿನ ಮಹಾಜನತೆಗಳು ನಮ್ಮ ಬರುವ ಇಪ್ಪತ್ತೆಂಟರಂದು ತಾವು ನಮ್ಮ ಪೆಲ್ಲನಿನ ನನ್ನ ಗುರುತು ಹದಿನಾಲ್ಕನೇ ನಂಬರ್ ಮಹಾವೀರ್ ಪೆನಲ್ದಿಂದ ನಾನು ಮಹಾವೀರ್ ವಸಂತ ನಿಲಜಗಿ ಹಾಗೂ ರಮೇಶ್ ಕತ್ತಿಯವರ ಸುಪುತ್ರ ಲವ್ ಪ್ರಮ- ರಮೇಶ್ ಕತ್ತಿಯವರು ಹಾಗೂ ಎ ಬಿ ಪಾಟೀಲ್ ಅವರ ಚಿರಂಜೀವಿ ರಾಜೀವ್ ಗೌಡ ಪಾಟೀಲ್ರು ಹಾಗೂ ವಿನಯಗೌಡ ಪಾಟೀಲ್ರು ಹಾಗೂ ಮದವಾಲ್ ಶಿವ ಶಿವನಗೌಡ ಸತ್ಯಪ್ಪ ಹಾಗೂ ಶಂಕೇಶ್ವರ ವಿಭಾಗದಿಂದ ಮುಡ್ಶಿ ಶಿವಾನಂದ ಅವರು ಹಾಗೂ ಮುನ್ನಳ್ಳಿ ಲಕ್ಷ್ಮಣ್ ಬಸವರಾಜ್, ವಾಸೇದಾರ್ ಕೆಂಪಣ್ಣ ಸಾತಪ್ಪ, ಕ್ಷೀರ್ ಸಾಗರ್ ಮಹಾದೇವ್ ಬಾಬು, ಹೀಗೆ ಸ- ಸಾಮಾನ್ಯ ಕ್ಷೇತ್ರದಿಂದ ಹಾಗೂ ಸ್ವಾಭಿಮಾನಿ ಪೆನಲ್ದ ನಾಯಕ್ವಾಡಿ ಮಹಿಳಾ ಅಭ್ಯರ್ಥಿಯಾಗಿ ಹುಕ್ಕೇರಿಯ ನಾಯಕ್ವಾಡಿ ಮೆಹಬೂಬಿ ಗೌಸಲಾಜಂ ಹಾಗೂ ಮಾಡಲಗಿ ಮಂಗಲ್ ಗುರ್ಸಿದ್ದಪ್ಪ ಹಾಗೂ ಹಿಂದುಳಿದ ಅ ವರ್ಗದಿಂದ ಕೊಳ್ವಿ ಗಜಾನನ್ ನಿಂಗಪ್ಪ ಅವರು ಹಾಗೂ ಬ ವರ್ಗದಿಂದ ಸತ್ಯಪ್ಪ ಭರಮಪ್ಪ ನಾಯ್ಕ ಅವರು ಹಾಗೂ ಲಂಕ್ಯಪ್ಪಗೋಳ್ ಬಸವಣ್ಣಿ ಸಣ್ಣಪ್ಪ ಇವರು. ಒಟ್ಟು ನಾವು ಈ ಒಂದು ಚುನಾವಣೆಗೆ ಇವೆಲ್ಲ ಮೇಯ್ನ ಸ್ಪರ್ಧೆ ಮಾಡಿದ್ದು, ಬರುವ ದಿನಮಾನಗಳಲ್ಲಿ ಏನು ವಿದ್ಯುತ್ ಸಹಕಾರಿ ಸಂಘದ ಸನ್ಮಾನ್ಯ ಸದಸ್ಯರುಗಳು ಈ ನಮ್ಮ ಪೆಲ್ಲನನ್ನ ಅತ್ಯ ಅತ್ಯಂತ ಬಹುಮತದಿಂದ ಆರಿಸಿ ತರುವ ಮುಖಾಂತರ ಬರುವ ದಿನಮಾನಗಳಲ್ಲಿ ಮುಂದಿನ ಐದು ವರ್ಷ ಅವಧಿಗೆ ವಿದ್ಯುತ್ ಸಹಕಾರಿಯ ಒಂದು ಸಹಕಾರಿ ಕ್ಷೇತ್ರದಲ್ಲಿ ನಾನು ಈಗಾಗಲೇ ಸಹಕಾರಿ ಹಣಕಾಸು ಕ್ಷೇತ್ರ ಮೂಲಕ ಸಾಕಷ್ಟು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಹಣಕಾಸು ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದೇನೆ, ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಹಾಗೂ ಕಳೆದ ಉಮೇಶ್ ಅಣ್ಣ ಕತ್ತಿ ಇರಬಹುದು, ರಮೇಶ್ ಅಣ್ಣ ಕತ್ತಿ ಇವರ ನೇತೃತ್ವದಲ್ಲಿ ಪುರಸಭೆಗೆ ನಾನು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಆ ಪುರಸಭೆಯ ಸದಸ್ಯನಾಗಿ ಹುಕ್ಕೇರಿ ನಗರದ ಕುಡಿಯುವ ನೀರಿನ ಯೋಜನೆಗಳಿರ್ಬೋದು, ಗಟರ ವ್ಯವಸ್ಥೆ, ಆರ್ ಸಿ ಸಿ ಇರ್ಬೋದು, ಇನ್ನುಳಿದಂತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ವ್ಯವಸ್ಥೆ ಇರ್ಬೋದು, ಹೀಗೆ ಅನೇಕ ಪುರಸಭೆ ಕಾರ್ಯಗಳನ್ನ ನಾನು ಇಪ್ಪತ್ತೈದು ವರ್ಷಗಳಿಂದ ಕೈಗೊಂಡಿದ್ದೇನೆ. ಹಾಗೂ ನಾನು ಸಹಕಾರ, ಶಿಕ್ಷಣ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ವಿಶೇಷ ಸಲುವ ಮುಖಾಂತರ ನಾನು ಸಾಮಾಜಿಕ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸಿದ್ದೇನೆ. ಇದರ ಜೊತೆ ಜೊತೆಯಾಗಿ ನಾನು ವಿಶೇಷವಾಗಿ ಇನ್ನೊಂದು ಹೇಳುವುದೇನೆಂದರೆ, ನಾನು ಪ್ರಥಮವಾಗಿ ಈ ಏನು ಎಲೆಕ್ಟ್ರಿಕ್ ಸೊಸೈಟಿ ಇದೆ, ಇಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ವಿದ್ಯುತ್ ಗುತ್ತಿಗೆದಾರನಂತ ಕೆಲಸ ಮಾಡಿದ ಅನುಭವ ಇರುತ್ತದೆ. ಆದ್ದರಿಂದ ದಯಮಾಡಿ ತಾಲೂಕಿನ ಅಭ್ಯರ್ಥಿಗಳು ನಮ್ಮ ಸ್ವಾಭಿಮಾನಿನ ಪೆನಲ್ನ ರಮೇಶ್ ಅಣ್ಣ ಕತ್ತಿ ಇರ್ಬೋದು ಹಾಗೂ ಎ ಬಿ ಪಾಟೀಲ್ ಸಾಹೇಬ್ರ ಪೆನೆಲ್ನ ಎಲ್ಲ ನಮ್ಮ ಅಭ್ಯ ಅಭ್ಯರ್ಥಿಗಳನ್ನ ತಾವುಗಳು ರವಿವಾರ ನಡೆಯುವ ಒಂದು ಎರಡು ಕೇಂದ್ರಗಳಲ್ಲಿ ಮತದಾನ ನಡೆಯುವುದಿದ್ದು, ಒಂದು ಎಸ್ ಕೆ ಸ್ಕೂಲ್ ಹಾಗೂ ಬಾಪೂಜಿ ಇಲ್ಲಿ ನಡೆಯುವುದಿದ್ದು, ತಾವು ಬೆಳಗ್ಗೆ ಬೇಗನೆ ಬಂದು ನಮ್ಮ ಪೆನಲ್ಗೆ ಮತ ಹಾಕಿ ಆಶೀರ್ವಾದ ಮಾಡುವ ಮುಖಾಂತರ ನಮ್ಮ ಈ ವಿದ್ಯುತ್ ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.